ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಹಲವಾರು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಬಂದಿದ್ದೇವೆ. ಅಂದರೆ ನಿಮ್ಮ ಆರೋಗ್ಯದ ವಿಷಯ ಆಗಿರ್ಬೋದು, ನಿದ್ರೆ ವಿಷಯ ಆಗಿರ್ಬೋದು, ಅಥವಾ ಇನ್ನು ನಿಮ್ಮ ಸೌಂದರ್ಯದ ವಿಷಯವಾಗಿರ್ಬೋದು, ನಿಮ್ಮ ತಲೆ ಕೂದಲಿನ ವಿಷಯವಾಗಿರ್ಬೋದು, ಮುಂತಾದ ಹಲವಾರು ವಿಚಾರಗಳನ್ನು ನಾನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ತಾ ಬಂದಿದ್ದೇನೆ. ಹಣಕಾಸಿನ ವಿಷಯವನ್ನು ಹೇಳಿದ್ದೇನೆ, ಹಣವನ್ನು ಹೇಗೆ ಸಂಪಾದನೆ ಮಾಡಬೇಕೆಂಬುದನ್ನು ಹೇಳಿದ್ದೇನೆ, ಹಣಕಾಸು ಹೇಗೆ ಖರ್ಚಾಗುತ್ತದೆ ಎಂಬುದನ್ನು ಹೇಳಿದ್ದೇನೆ, ನೀವು ಯಾವ ರೀತಿ ನೋಡಿದರೆ ಹಣವನ್ನು ಉಳಿಸಿ ಬೆಳೆಸಲು ಸಾಧ್ಯ ಎಂಬುದನ್ನು ಹೇಳಿದ್ದೆ. ಅದೇ ರೀತಿ ಈಗ ನಮ್ಮ ದೇಹಕ್ಕೆ ಈ ಬೇಸಿಗೆಯಲ್ಲಿ ಆಗುತ್ತಿರುವಂತಹ ಸೆಕೆ ಅಂದರೆ ಶಾಖ ಹೆಚ್ಚಾಗಿರುವುದರಿಂದ ಈಗ ನಲವತ್ತು, ಕೆಲವು ಕಡೆ ನಲವತ್ತು ಸೆಲ್ಸಿಯಸ್ ಅಷ್ಟು ಬಂದಿದೆ, ಇನ್ನು ಕೆಲವು ಕಡೆಯಿಂದ ಮೂವತ್ತೈದು ಸೆಲ್ಸಿಯಸ್. ಇದು ಯಾವುದು ಮನುಷ್ಯನಿಗೆ ತಡ್ಕೊಳ್ಳುವಂತಹ ಶಕ್ತಿ ಸಾಲದು. ಯಾಕಂದರೆ ಶಕ ಶೇ ಈ ಸೆಕೆ ಎಷ್ಟಿರಬೇಕು ಎಂಬುದನ್ನು ನಾವು ತಿಳ್ಕೊಂಡು ಅದರಂತೆ ಜೀವನವನ್ನು ಅಳವಡಿಸಿಕೊಳ್ಳಬೇಕಾಗುತ್ತೆ. ಇಲ್ಲದಿದ್ದರೆ ನಮಗೆ ಸುಸ್ತು, ಯಾವುದೇ ಕೆಲಸ ಮಾಡಲು ಸಾಧ್ಯವಾಗದೇ ಇರ್ಬೋದು. ಹೊರಗಡೆ ಹೋದಾಗ ಬಹಳ ಸುಸ್ತಾಗ್ಬಿಡೋದು, ಹೊರಗಡೆ ಹೋಗೋದೇ ಬೇಡ, ಮನೆಯಲ್ಲಿ ಮಲ್ಕೊಂಡಿರಾನಂದರೆ ಮಲ್ಕೊಂಡಿರುವಾಗಲೂ ಆ ಸೆಕೆಯಿಂದಾಗಿ ಅಲ್ಲೂ ಒದ್ದಾಡುವಂತಹ ಪರಿಸ್ಥಿತಿ ಬರುತ್ತದೆ. ಮೈ ಬೆವರ್ತಾ ಇರುತ್ತದೆ. ಮೈ ಬೆವರುವುದರಿಂದ ನಮ್ಮ ದೇಹದಲ್ಲಿರುವಂತಹ ನೀರಿನ ಅಂಶ ಅಂದರೆ ತೇವಾಂಶ ಹೊರಗಡೆ ಹೋಗುತ್ತದೆ. ಈ ಎಲ್ಲ ಕಾರಣಗಳಿಂದಲೇ ನಮ್ಮ ದೇಹದಲ್ಲಿ ಹೆಚ್ಚಿನ ತೇವಾಂಶ ಅವಶ್ಯಕತೆ ಬರುತ್ತೆ. ನಮ್ಮ ದೇಹ ಹೆಚ್ಚು ಬಿಸಿಯಾದಾಗ ಅದನ್ನು ತಣ್ಣಗೆ ಮಾಡಲು ನಮ್ಮ ದೇಹ ತೋರುವಂತಹ ಪ್ರಕ್ರಿಯೆ ಅದೊಂದು ಕ್ರಿಯೆಯೇ ಈ ಬೆವರು ಬರುವುದು. ಹಾಗೆ ಬೆವರು ಉತ್ಪತ್ತಿ ಆಗ್ತಾ ಇದ್ದಂಗೆ ನಮಗೆ ಹೆಚ್ಚು ಹೆಚ್ಚು ನೀರಿನ ಅವಶ್ಯಕತೆ ಬರುತ್ತೆ. ಇಲ್ಲದಿದ್ದರೆ ಸುಸ್ತು, ಬಳಲಿಕೆ, ಯಾವುದರಲ್ಲೂ ಉತ್ಸಾಹ ಇಲ್ಲದೆ ಇರುವುದು, ಯಾವಾಗಲೂ ಮಲಗಿರಬೇಕನ್ಸುತ್ತು, ಇಂತಹ ನಿದ್ರೆ ಬರ್ತಾ ಇರುತ್ತೆ, ತೂಕಡಿಕೆ ಬರ್ತಾ ಇರುತ್ತೆ. ಆದರೂ ತೂಕಡಿಸಿದ ನಿದ್ರೆ ಬರ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಸೆಕೆ. ಈ ಸೆಕೆಯಲ್ಲಿ ನಾವು ಏನು ಮಾಡಿದರೆ ನಾವು ಈ ಸೆಕೆಯಿಂದ ತಪ್ಪಿಸಿಕೊಂಡು ನಮ್ಮ ದೇಹವನ್ನು ಸರಿಯಾದ ರೀತಿಯಲ್ಲಿ ಆರೋಗ್ಯಕರವಾಗಿ ಇಟ್ಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿದುಕೊಂಡಾಗ ನಾವು ನಮ್ಮ ಜೀವನದಲ್ಲಿ ಹಿತವಾದ ಅನುಭವವನ್ನು ಪಡೆಯಬಹುದು. ಇಂತಹ ನರಳುವಿಕೆಯಿಂದ ನಾವು ಹೊರಗೆ ಬರಬಹುದು. ಹಾಗಾದರೆ ಅದಕ್ಕಾಗಿ ಏನು ಮಾಡಬೇಕು ಎಂಬುದನ್ನು ನಾವು ತಿಳ್ಕೊಳ್ಬೇಕು. ಅದಕ್ಕಾಗಿ ಇವತ್ತು ನಾನು ಕೆಲವು ಉಪಾಯಗಳನ್ನು ಹೇಳ್ತೇನೆ. ಅದಕ್ಕಿಂತ ಮೊದಲು Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿ.
Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ಜೀವನದಲ್ಲಿ ಸುಖವಾಗಿರಬಹುದು, ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಜೀವನದಲ್ಲಿ ಅಭಿವೃದ್ಧಿಯಾಗುತ್ತೀರಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ನಮಗೆ ಉತ್ತಮವಾದಂತಹ ವಿಡಿಯೋಗಳನ್ನು ತಯಾರಿಸಿ ನಿಮಗೆ ತೋರಿಸಲು ಪ್ರಚೋದನೆ ನೀಡುವುದು. ನಾವು ಈಗ ಮೂರು ರೀತಿಯಲ್ಲಿ ನಮ್ಮ ದೇಹದಲ್ಲಿ ಬರುವಂತಹ, ನಮ್ಮ ದೇಹದಲ್ಲಿರುವಂತಹ ಈ ಉಷ್ಣವನ್ನು ಅಂದರೆ ಶಾ ಸೆಕೆಯನ್ನು ನಿಯಂತ್ರಿಸಿಕೊಂಡು ನಮ್ಮ ದೇಹವನ್ನು ತಂಪಾಗಿರುವಂತೆ ಮಾಡಿಕೊಳ್ಳಬಹುದು. ಅದಕ್ಕೆ ನಾವೇನು ಮಾಡಬೇಕೆಂಬುದನ್ನು ಯೋಚಿಸೋಣ. ಅದಕ್ಕೆ ಮೊದಲನೇದಾಗಿ ನೀವು ತಿನ್ನುವ, ನೀವು ಕುಡಿಯುವಂತಹ ಪಾನೀಯಗಳು, ಅದರಲ್ಲೂ ಮೊಸರು, ಮಜ್ಜಿಗೆ ಈ ಸಮಯದಲ್ಲಿ ಹೆಚ್ಚಿನ ಉಪಯೋಗ ಬರುತ್ತದೆ. ಮಜ್ಜಿಗೆ ಕುಡಿಯುವುದು ನಿಮ್ಮ ದೇಹವನ್ನು ತಂಪಾಗಿಟ್ಟುಕೊಳ್ಳಲು ಅವಶ್ಯಕವಾದಂಥ ಪೊಟ ಪೋಷಕಾಂಶಗಳು ಅದರಲ್ಲಿದೆ. ಅದರಿಂದ ನೀವು ಆದಷ್ಟು ಮಜ್ಜಿಗೆಯನ್ನು ಕುಡಿಯಿರಿ. ಹಾಗೆ ನಿಮ್ಮ ಊಟದಲ್ಲಿ ಮೊಸರನ್ನು ಬಳಸುವುದನ್ನು ಮರಿಬೇಡಿ. ಮೊಸರು ನಮ್ಮ ದೇಹದ ಶಾಖವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವಂತಹ ಹಲವು ಪೋಷಕಾಂಶಗಳನ್ನು ಒಳಗೊಂಡಿರುವುದರಿಂದ ಊಟಕ್ಕೆ ನೀವು ಮೊಸರನ್ನು ಸರಿಯಾದ ರೀತಿಯಲ್ಲಿ ಬಳಸಿ. ಹಾಗೆ ನೋಡಿ, ನೀವು ಜ್ಯೂಸ್ಗಳನ್ನು ಅಂದರೆ ಹಣ್ಣುಗಳ ರಸಗಳನ್ನು ಹಣ್ಣುಗಳ ರಸಗಳನ್ನು ಜ್ಯೂಸ್ ಮಾಡಿ, ಅದರಲ್ಲೂ ಸಿ ವಿಟಾಮಿನ್ ಇರುವಂತಹ ಪೈನಾಪಲ್ ಆಗಿರ್ಬೋದು, ಅಥವಾ ನಿಂಬೆ ರಸ ಆಗಿರ್ಬೋದು, ಅಥವಾ ಆರೆಂಜ್ ಕಿತ್ತಳೆ ಹಣ್ಣಿನ ರಸ ಆಗಿರ್ಬೋದು, ಇಂತಹ ಜ್ಯೂಸ್ಗಳನ್ನು ನೀವು ಕುಡಿಯುವುದು ಒಳ್ಳೆಯದು. ನಿಮ್ಮ ದೇಹದಲ್ಲಿ ಅದಕ್ಕೆ ಬೇಕಾದ ಸಿ ವಿಟಾಮಿನ್ ಇರುವುದರಿಂದ ನಿಮ್ಮ ಚರ್ಮದ ಮೇಲೆ ಸಿ ವಿಟಾಮಿನ್ನ ಪ್ರಭಾವ ಹೆಚ್ಚಾಗಿರುವುದರಿಂದ ನಿಮ್ಮ ತಂಪನ್ನು, ನಿಮ್ಮ ದೇಹದ ಸೆಕೆಯನ್ನು ನಿಯಂತ್ರಿಸಲು ಅದು ಸಹಾಯ ಮಾಡುತ್ತದೆ. ಹಾಗೆ ನಾವು ಜ್ಯೂಸ್ಗಳನ್ನು ಕುಡಿಯುವುದು, ನಮ್ಮ ಆಹಾರ ಕ್ರಮಗಳನ್ನು ಸರಿಯಾದ ರೀತಿಯಲ್ಲಿ ರೂಪಿಸಿಕೊಂಡಾಗ, ಅಂದರೆ ನಮಗೆ ದೇಹಕ್ಕೆ ತಂಪಾಗಿರುವಂತಹ ಆಹಾರವನ್ನು, ಬೇಳೆಕಾಳುಗಳನ್ನು ಹೆಚ್ಚಾಗಿ ತಿನ್ನಬೇಕು. ಬೇಳೆಕಾಳುಗಳ ಹೆಚ್ಚಾಗಿ ತಿನ್ನುವುದರಿಂದ ಈ ಬೇಸಿಗೆಯಲ್ಲಿ ನಿಮ್ಮ ದೇಹದ ಶಾಖವನ್ನು ಕಾಪಾಡಿಕೊಳ್ಳಬಹುದು. ಯಾವುದೇ ಒಂದು ಬೇಳೆಕಾಳುಗಳು, ಯಾವುದೇ ಒಂದು ಉತ್ತಮವಾದಂತಹ ಬೇಳೆಕಾಳುಗಳು, ದ್ವಿದಳ ಧಾನ್ಯ ನಿಮ್ಮ ದೇಹದ ಶಾಖವನ್ನು ನಿಯಂತ್ರಿಸುತ್ತದೆ. ಹಾಗೆ ನೋಡಿ, ನಿಮ್ಮ ಸೊಪ್ಪು ತರಕಾರಿ, ಸೊಪ್ಪು ತರಕಾರಿಗಳು, ಕೊತ್ತಂಬರಿ ಸೊಪ್ಪು ಹಾಗೂ ಅದೇ ರೀತಿ ಪುದೀನ ಸೊಪ್ಪು ನಿಮ್ಮ ದೇಹಕ್ಕೆ ಅವಶ್ಯಕವಾದಂತಹ ಕೆಲವು ಪೋಷಕಾಂಶಗಳನ್ನು ಕೊಡುವುದರಿಂದ ಅದನ್ನು ನಿಮ್ಮ ಆಹಾರದಲ್ಲಿ ಸರಿಯಾಗಿ ಬಳಸುತ್ತಾ ಬನ್ನಿ. ಅದೇ ರೀತಿ ಇತರೆ ಸೊಪ್ಪುಗಳನ್ನು ನೀವು ನಿಮ್ಮ ಊಟಕ್ಕೆ ಜೊತೆಯಲ್ಲಿ ಉಪಯೋಗ ಬಳಸುವುದರಿಂದ ನಿಮ್ಮ ಆರೋಗ್ಯದಲ್ಲಿ ಹೆಚ್ಚಿನ ಉಷ್ಣತೆಯನ್ನು ತಡೆದು ನಿಮ್ಮ ದೇಹವನ್ನು ಹಿತವಾಗಿ ಇಟ್ಟುಕೊಳ್ಳುವಂತಹ ಒಂದು ವ್ಯವಸ್ಥೆ ಸೃಷ್ಟಿಯಾಗುತ್ತದೆ. ಈ ಹೊರದೇಶಗಳಲ್ಲೆಲ್ಲ ಹೋದರೆ ನೋಡಿ, ಅವರು ಹಸಿಯಾದಂತಹ ತರ ಕೆಲವು ಸೊಪ್ಪುಗಳನ್ನು, ಹಸಿ ಹಸಿ ಸೊಪ್ಪುಗಳನ್ನು ಅವರು ತಮ್ಮ ಸಲಾಡುಗಳಲ್ಲಿ ಹೆಚ್ಚಾಗಿ ಬಳಸುವುದನ್ನು ನೋಡಬಹುದು. ಆದ್ದರಿಂದ ಅವರ ದೇಹದ ಉಷ್ಣತೆಯನ್ನು ಅವರು ಕಾಪಾಡಿಕೊಂಡು ಆ ವಾತಾವರಣಕ್ಕೆ ಅವರು ಹೊಂದಿಕೊಳ್ಳುವಂತಹ ಪರಿಸ್ಥಿತಿಯಾಗಿರುತ್ತೆ. ಹೀಗೆ ನೀವು ಒಂದೊಂದನ್ನೇ ನೀವು ಅಳವಡಿಸುತ್ತಾ ಬಂದಾಗ ನಿಮ್ಮ ಜೀವನದಲ್ಲಿ ನಿಮಗೆ ಎದುರಾಗಬಹುದಾದಂತಹ ಈ ಸೆಕೆ ಅಥವಾ ಶಾಖದಿಂದ ಈ ಬೇಸಿಗೆಯಲ್ಲಿ ನೀವು ಕೊಂಚ ಸಮಾಧಾನವಾಗಿ ಹಿತವಾದ ವಾತಾವರಣದಲ್ಲಿ ಕಳೆಯಲು ಸಾಧ್ಯವಾಗುತ್ತದೆ. ಎಲ್ಲರಿಗೂ ಎ ಸಿ ಇರೋದಿಲ್ಲ, ಎಲ್ಲರಿಗೂ ಕೂಲರ್ಸ್ ಇರಲ್ಲ. ಅಂತಹ ಜನಗಳು ಇಂತಹ ಸಾಮಾನ್ಯ ತರಕಾರಿಗಳು ಮತ್ತು ಹಣ್ಣುಗಳನ್ನು ಮತ್ತು ಬೇಕಾದ ಪಾನೀಯಗಳಿಂದಾಗಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಬಂದರೆ ರಾತ್ರಿ ನಿಮಗೆ ನಿದ್ರೆ ಮಾಡಲು ಸಹಾಯವಾಗುತ್ತದೆ. ಹಗಲೊತ್ತಲ್ಲಿ ನೀವು ತೆಗೆದುಕೊಳ್ಳುವಂತಹ ಇಂತಹ ಪಾನೀಯಗಳು ಅಥವಾ ಆಹಾರಗಳು ನಿಮ್ಮಲ್ಲಿ ಇಂತಹ ಒಂದು ಹಿತವಾದ ಅನುಭವವನ್ನು ನಿಮ್ಮ ಜೀವನದಲ್ಲಿ ಸಿಗುತ್ತದೆ ಎಂಬುದಕ್ಕೆ ಹಲವಾರು ಪ್ರಯೋಗಗಳಿಂದ, ಹಲವಾರು ಜನರ ಅನುಭವದಿಂದ ತಿಳಿದುವಂತಹ ವಿಚಾರಗಳಿವು. ನೀವು ಹಣ್ಣುಗಳನ್ನು ತಿನ್ನುವುದಾದರೆ ಯಾವ ಹಣ್ಣುಗಳನ್ನು ತಿಂತೀರಿ? ನೀವು ತಿನ್ಬೋದು, ಎಲ್ಲ ಹಣ್ಣುಗಳನ್ನು ತಿನ್ಬೋದು. ಅದರಲ್ಲೂ ಕಲ್ಲಂಗಡಿ ಹಣ್ಣು, ಆ ಕಲ್ಲಂಗಡಿ ಹಣ್ಣು ತಿನ್ನಿರಿ, ಇಲ್ಲ ಪೈನಾಪಲ್ ತಿನ್ನಿರಿ, ಇಲ್ಲ ಮಾವಿನ ಹಣ್ಣು ತಿನ್ನಿರಿ, ಆರೆಂಜ್ ತಿನ್ನಿರಿ. ಇಂತಹ ಹಣ್ಣುಗಳೆಲ್ಲವೂ ನಿಮ್ಮ ದೇಹದ ಶಾಖವನ್ನು ನಿಯಂತ್ರಿಸುವಂತಹ ಶಕ್ತಿಯನ್ನು ಕೊಡುತ್ತದೆ. ಅಂದರೆ ಅದರಲ್ಲಿರುವಂತಹ ಪೊಟ್ಯಾಷಿಯಂ, ಮೆಗ್ನೀಷಿಯಂ, ವಿಟಾಮಿನ್ಸು ಎಲ್ಲವೂ ನಮಗೆ ಹೆಚ್ಚಿನ ಶಕ್ತಿಯನ್ನು ನೀಡಿ ಶಿ ಶಾಖದಿಂದ ಅಥವಾ ಸೆಕೆಯಿಂದ ನಮ್ಮ ದೇಹದಲ್ಲಿ ಇಲ್ಲದೇ ಆಗುವಂತಹ ನಮ್ಮ ದೇಹದಲ್ಲಿ ಇಲ್ಲದಾಗುವಂಥ ಶಕ್ತಿಯನ್ನು ಅದು ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಕೊಡ್ತಾ ಹೋಗುತ್ತದೆ. ಹೀಗೆ ನಾವು ನಮ್ಮ ದೇಹದಲ್ಲಿ ಇರುವಂತಹ ಆಹಾರ ಮತ್ತು ನಮ್ಮ ದಿನನಿತ್ಯದ ಜೀವನದಲ್ಲಿ ಬೇಕಾದ ಬದಲಾವಣೆಗಳನ್ನು ತಂದುಕೊಂಡಾಗ ನಾವು ಜೀವನದಲ್ಲಿ ಸುಖವಾಗಿ ಇರಲು ಸಾಧ್ಯ. ಅಲ್ಲದೆ ಎಲ್ಲರೂ ಅಯ್ಯಪ್ಪ ಸೆಕೆ, ಈ ಸೆಕೆಯಿಂದ ನಾನು ಹೇಗಪ್ಪ ಬದುಕಲಿ, ಹೇಗಪ್ಪ ಇರಲಿ, ಈ ಸೆಕೆಯಿಂದ ನಿದ್ದೆ ಮಾಡಲು ಸಾಧ್ಯವಾಗುತ್ತಿಲ್ಲ, ಅಯ್ಯೋ ನನಗೆ ಹಗಲೊತ್ತೂ ಸಹ ಮಲಗಿರಲು ಸಾಧ್ಯವಾಗುತ್ತಿಲ್ಲ, ಎದ್ದು ಓಡಾಡಲು ಶಕ್ತಿ ಇಲ್ಲ, ಏನೋ ಒಂಥರ ಸುಸ್ತು, ಏನೋ ಬಳಲಿಕೆ, ಬಿಸಿಲನ್ನು ಹೋದರೆ ಸಾಕು ನಮ್ಮ ಮೈಯೆಲ್ಲ ಬೆವರಿ ಸುಟ್ಟಂಗ ಆಗುತ್ತದೆ, ಏನು ಮಾಡೋದು, ಯಾಕಪ್ಪ ಹೀಗೆ ಇಂತಹ ಜೀವನ ಎಂದು ಭಯದಿಂದ ಜೀವನ ನಡೆಸುತ್ತಿರುವ ಜನರನ್ನು ನಾವು ನೋಡಬಹುದು. ಅಂತಹ ಭಯ, ಅಂತಹ ಒಂದು ಭೀತಿ ಈಗಿನ ತಲೆಮಾರಿನ ಜನಗಳಲ್ಲಿ ಕಂಡು ಬರ್ತಾ ಇದೆ. ಯಾಕಂದರೆ ನಮ್ಮ ಪ್ರತಿಯೊಬ್ಬರಿಗೂ ಒಂದು ಪ್ರಮಾಣದವರೆಗೆ ಸೆಕೆ ಅಥವಾ ಶಾಖವನ್ನು ತಡೆದುಕೊಳ್ಳುವಂಥ ಶಕ್ತಿ ಇದೆ. ಆ ಶಕ್ತಿಯನ್ನು ಅದಕ್ಕಿಂತಲೂ ಮಿಗಿಲಾದಾಗ, ಅದಕ್ಕಿಂತಲೂ ಹೆಚ್ಚಾದಾಗ ನಮ್ಮ ದೇಹ ಆ ಸೆಕೆಯನ್ನು ತಡೆದುಕೊಳ್ಳಲಾಗದೆ ಸುಸ್ತನ್ನು ನಮಗೆ ಅನುಭವದ ಮೂಲಕ ನಮಗೆ ಸುಸ್ತನ್ನು ನೀಡುತ್ತದೆ, ಬಳಲಿಕೆಯಾಗುತ್ತದೆ. ನೀರು ಕುಡಿಬೇಕಂದ್ರೂ ಸಹ ಕುಡಿಬೇಕನ್ಸುತ್ತೆ, ಎಷ್ಟೇ ನೀರು ಕುಡಿದರೂ ಸಹ ಬಾಯಾರಿಕೆ ತಣಿಯುವುದೇ ಇಲ್ಲ. ಈ ಇಂತಹ ಸ್ಥಿತಿಯಲ್ಲಿ ಹೊರ ಎದ್ದು ಓಡಾಡುವುದೇ ಕಷ್ಟ ಆಗಿ ನಾವು ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಎಂಬ ಒಂದು ಚಿಂತೆಯಲ್ಲಿ ದಿನವನ್ನು ಕಳೆಯಬೇಕಾಗುತ್ತೆ. ಅದಕ್ಕೆ ನೀವು ನಮಗೆ ಹೆಚ್ಚಿನ ಪೋಷಕಾಂಶ ಅಂದರೆ ಬೇಸಿಗೆಯಲ್ಲಿ ಸಿಗುವಂಥ ಪೋಷಕಾಂಶವನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಾವು ನಮ್ಮ ದೇಹಕ್ಕೆ ಸಿಗುವಂತೆ ಮಾಡಿದಾಗ ನಮಗೆ ಜೀವನದಲ್ಲಿ ಸುಖವಾಗಿರಲು ಸಾಧ್ಯವಾಗುತ್ತದೆ. ಮೊದಲನೇದಾಗಿ ಹೆಚ್ಚು ನೀರನ್ನು ಕುಡಿಬೇಕು, ಆದಷ್ಟು ಹೆಚ್ಚು ನೀರನ್ನು ಕುಡಿಯಿರಿ. ಹಾಗೆಯೇ ನೀವು ಮಜ್ಜಿಗೆ, ಮೊಸರು ಇಂತಹ ಆಹಾರಗಳನ್ನು ನೀವು, ಪಾನೀಯಗಳನ್ನು ನೀವು ತೆಗೆದುಕೋಬೋದು. ನಿಮ್ಮಲ್ಲಿ ಯಾವ ರೀತಿಯ ಪಾನೀಯಗಳು ನಿಮಗೆ ಲಭ್ಯವಿದೆಯೋ ಅದನ್ನು ನೀವು ಬಳಸ್ಕೋಬೇಕು. ಅದು ಬಿಟ್ಟು ಬೇಡದಿದ್ದ ಪಾನೀಯಗಳನ್ನು ನೀವು ಕುಡಿಯೋಕ್ಕೆ ಹೋಗಬೇಡಿ. ಆ ಪಾನೀಯ ಕುಡಿದ್ರೆ ಹೀಗಾಗುತ್ತೆ, ಈ ಪಾನೀಯ ಕುಡಿದ್ರೆ ಆಗುತ್ತೆ ಅಂತ ಹೆಚ್ಚಿನ ಹಣ ಕೊಟ್ಟು ಕೊಂಡುಕೊಂಡು ನೀವು ಕುಡಿಯುವಂತಹ ಕೆಲಸಕ್ಕೆ ಕೈ ಹಾಕಬೇಡಿ. ಏನಿದ್ದರೂ ನಿಮಗೆ ಸುಲಭವಾಗಿ ಸಿಗುವಂತಹ ಪಾನೀಯಗಳನ್ನು ಬಳಸಿ, ಸುಲಭವಾಗಿ ಸಿಗುವಂತಹ ತರಕಾರಿಗಳನ್ನು ಬಳಸಿ, ಹಾಗೆಯೇ ನಿಮ್ಮಲ್ಲೇ ಸಿಗುವಂತಹ ಹಣ್ಣುಗಳನ್ನು ಹೆಚ್ಚಾಗಿ ತಿಂದಾಗ ನಿಮಗೆ ಹೆಚ್ಚಿನ ಅನುಕೂಲವಾಗುತ್ತದೆ. ನಿಮ್ಮ ದೇಹದ ಶಾಖವನ್ನು ನೀವು ಯಾವ ರೀತಿ ಕಂಟ್ರೋಲ್, ನಿಯಂತ್ರಣ ಮಾಡಿಕೊಳ್ಳಲು ಸಾಧ್ಯವೆಂದು ನಿಮಗೆ ಅರ್ಥವಾಗುತ್ತೆ. ಅದಕ್ಕಾಗಿ ನಾನು ಇವತ್ತು ಹೇಳಿದಂತಹ ಇಂತಹ ಕ್ರಮಗಳನ್ನು ನೀವು ಈ ಬೇಸಿಗೆ ಕಳೆಯುವವರೆಗೆ ಕೈಗೊಂಡರೆ ನೀವು ಸುಖವಾಗಿರಬಹುದು, ಹಿತವಾಗಿರಬಹುದು. ನಿಮ್ಮ ಸುಸ್ತು ಬಳಲಿಕೆಗಳು ದೂರವಾಗಿ ನೀವು ಎಂದಿನ ಚಟುವಟಿಕೆಯಿಂದ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ.
ಇಂತಹ ವಿಚಾರಗಳು ನಿಮಗೆ ಇಷ್ಟವಾಗುವುದಾದರೆ ಈಗಲೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗ್ತೀರಿ, ಜೀವನದ ಸುಖ ಸಂತೋಷ ನೆಲೆಸುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.